ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಕಿಷ್ಕಿಂಧ ಕಾಂಡದ ಅಂತಿಮ ಸರ್ಗವಾಗಿ ಹನುಮಂತನು ತನ್ನ ಉತ್ಪತ್ತಿಯನ್ನು, ತನ್ನ ಬಲಪರಾಕ್ರಮಗಳನ್ನು ಎತ್ತಿ ಹೇಳಿ ವಾನರರಿಗೆ ಉತ್ಸಾಹವನ್ನು ಹುಟ್ಟಿಸಿದುದು. ಸಮುದ್ರವನ್ನು ದಾಟುವುದಕ್ಕಾಗಿ ಮಹೇಂದ್ರ ಪರ್ವತವನ್ನು ಏರಿದುದು ಎಂಬ 67ನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ಸಮುದ್ರದ 100 ಯೋಜನಗಳನ್ನು ಪೂರ್ಣವಾಗಿ ಹಾರಬೇಕೆಂದು ಆಕಾರದಿಂದಲೂ ವೀರ್ಯದಿಂದಲೂ ಮೇಲೆ ಮೇಲೆ ಉಬ್ಬುತ್ತಿರುವ ವಾನರೋತ್ತಮನಾದ ಆ ಆಂಜನೇಯನನ್ನು ಕಂಡೊಡನೆ ಅಲ್ಲಿದ್ದ ಸಮಸ್ತ ವಾನರರು ತಮ್ಮ ಚಿಂತೆಯನ್ನು ಬಿಟ್ಟು ಸಂತೋಷದಿಂದ ಉಕ್ಕುತ್ತಿದ್ದರು. ಒಬ್ಬೊಬ್ಬರು ಸಿಂಹನಾದವನ್ನು ಮಾಡತೊಡಗಿದರು. ಒಬ್ಬೊಬ್ಬರು ಮುಂದೆ ಬಂದು ಬಲಾಢ್ಯನಾದ ಹನುಮಂತನನ್ನು ಸ್ತುತಿಸುತ್ತಿದ್ದರು. ಒಬ್ಬೊಬ್ಬರ ಮನಸ್ಸಿನಲ್ಲಿಯೂ ಮಿತಿಮೀರಿದ ಹರ್ಷವು ನೆಲೆಗೊಂಡಿತು. ಎಲ್ಲರೂ ಆಶ್ಚರ್ಯದಿಂದ ಅವನ ಸುತ್ತಲೂ ಸೇರಿ ಪೂರ್ವದಲ್ಲಿ ತ್ರಿವಿಕ್ರಮಾವತಾರವನ್ನೆತ್ತಿ ಸಮಸ್ತ ಲೋಕಗಳನ್ನು ಮೂರಡಿಗಳಿಂದ ಅಳೆಯುವುದಕ್ಕೆ ಪ್ರಯತ್ನಿಸಿದ ಶ್ರೀ ಮಹಾವಿಷ್ಣುವನ್ನು ಸುತ್ತಿ ನಿಂತು ಪ್ರಜೆಗಳು ಆಶ್ಚರ್ಯದಿಂದ ಸ್ತಬ್ಧರಾಗಿ ನೋಡುತ್ತಿದ್ದಂತೆ ಸ್ತಬ್ಧರಾಗಿ ಎಲ್ಲರೂ ನೋಡುತ್ತಿದ್ದರು. ವಾನರರು ಸ್ತೋತ್ರ ಮಾಡುತ್ತಿದ್ದಷ್ಟು ಆ ಹನುಮಂತನಿಗೆ ದೇಹದ ದೇಹವು ವೀರ್ಯವು ಮೇಲೆ ಮೇಲೆ ಉಬ್ಬಿ ಬರುತ್ತಿತ್ತು. ಅವನ ಮನಸ್ಸಿನ ಸಂತೋಷವು ಉಕ್ಕಿ ಬರುತ್ತಿತ್ತು. ಆ ಸಂತೋಷದಿಂದ ಬಾಲವನ್ನಾಡಿಸುತ್ತಾ ಮೇಲೆ ಮೇಲೆ ಬೆಳೆಯುತ್ತಲೇ ಇದ್ದನು. ವೃದ್ಧರಾದ ವಾನರರೆಲ್ಲರೂ ಸ್ತೋತ್ರ ಮಾಡುತ್ತಿದ್ದಾಗ ಅವನ ತೇಜಸ್ಸು ಮೇಲೆ ಮೇಲೆ ವೃದ್ಧಿ ಹೊಂದಿತು. ಅವನ ಆಕಾರವು ಎಣೆಯಿಲ್ಲದಂತೆ ಕಾಣಿಸಿತು. ಪರ್ವತ ಗುಹೆಯಲ್ಲಿ ಉತ್ಸಾಹದಿಂದುಬ್ಬಿ ಬೆಳೆಯುವ ಸಿಂಹದಂತೆ ಈತನು ವಿಜೃಂಭಿಸುತ್ತಿದ್ದನು. ಹೀಗೆ ಉತ್ಸಾಹದಿಂದ ಉಬ್ಬುತ್ತಿರುವ ಧೀಮಂತನಾದ ಆ ಹನುಮಂತನ ಮುಖವು ಕೆಂಪಗೆ ಕಾಯಿಸಿದ ಹುರಿಯುವ ಮಡಕೆಯಂತೆಯೂ ಹೊಗೆಯಿಲ್ಲದ ಬೆಂಕಿಯಂತೆಯೂ ಜ್ವಲಿಸುತ್ತಿತ್ತು. ಆಗ ಹನುಮಂತನು ಸಂತೋಷದಿಂದ ಉಬ್ಬಿದ ರೋಮಾಂಚವುಳ್ಳವನಾಗಿ ವಾನರರ ಮಧ್ಯದಲ್ಲಿ ಎದ್ದು ನಿಂತು ಅಲ್ಲಿದ್ದ ವೃದ್ಧರಾದ ವಾನರರನ್ನು ನಮಸ್ಕರಿಸಿ ಈ ಮಾತನ್ನು ಹೇಳುವನು. ಎಲೈ ಪೂಜ್ಯರೇ, ಅಗ್ನಿಗೆ ಸಖನಾದ ವಾಯುದೇವನು ಎಣೆಯಿಲ್ಲದ ಶಕ್ತಿಯುಳ್ಳವನು, ಅಸಾಧಾರಣವಾದ ಗಮನ ವೇಗವುಳ್ಳವನು, ಸಾಟಿಯಿಲ್ಲದ ಬಲವುಳ್ಳವನು, ನೆಲವನ್ನು ಮುಟ್ಟದೆ ಆಕಾಶದಲ್ಲಿಯೇ ಸಂಚರಿಸತಕ್ಕವನೆಂಬುದನ್ನು ಕಾಣಿರ. ಶೀಘ್ರವುಳ್ಳ ಮಹಾತ್ಮನಾದ ಆ ವಾಯುವಿಗೆ ನಾನು ಪುತ್ರನಲ್ಲವೇ? ಇನ್ನು ಹಾರುವುದರಲ್ಲಿ ನನಗೆ ಸಮಾನರಾದವರು ಬೇರೆ ಯಾರುಂಟು?
ವಿಸ್ತಾರವಾಗಿಯೂ ಆಕಾಶವನ್ನೊದೆಯುವಂತೆ ಮಹೋನ್ನತವಾಗಿಯೂ ಇರುವ ಮಹಾಮೇರು ಪರ್ವತವನ್ನು ಕೂಡ ನಾನು ನಡುವೆ ಎಲ್ಲಿಯೂ ವಿಶ್ರಾಂತಿ ತೆಗೆದುಕೊಳ್ಳದೆ ಸಹಸ್ರಾವರ್ತಿಯಾದರೂ ಸುತ್ತಿ ಬರುವೆನು. ನನ್ನ ತೋಳಿನ ಬಲದಿಂದಲೇ ಈ ಮಹಾ ಸಮುದ್ರ ಜಲವೆಲ್ಲವನ್ನು ಮೇಲೆತ್ತಿ ಚೆಲ್ಲಿ ಅನೇಕ ಪರ್ವತಗಳಿಂದಲೂ ನದಿಗಳಿಂದಲೂ ಮಡುಗಳಿಂದಲೂ ತುಂಬಿದ ಈ ಸಮಸ್ತ ಲೋಕವನ್ನು ಆ ನೀರಿನಲ್ಲಿ ತೇಲಾಡಿಸಬಲ್ಲೆನು. ಈಗ ನನ್ನ ತೊಡೆಗಳ ಮತ್ತು ಮೊಳಕಾಲುಗಳ ವೇಗದಿಂದಲೇ ಮಹಾಗ್ರಾಹಗಳಿಂದ ಕೂಡಿದ ಈ ಸಮುದ್ರವನ್ನು ಕೂಡ ಕಲ್ಲೋಲ ಕಲ್ಲೋಲವಾಗುವಂತೆ ತುಳುಕಾಡಿಸಿ ಅದರಲ್ಲಿರುವ ತಿಮಿ ತಿಮಿಂಗಲಾದಿ ಸಮಸ್ತ ಪ್ರಾಣಿಗಳು ಆಕಾಶದಲ್ಲಿ ತತ್ತರಿಸುವಂತೆ ಮಾಡುವೆನು ನೋಡಿರಿ. ಆಕಾಶದಲ್ಲಿ ಗರುಡನು ತನ್ನ ವಿಹಾರಾರ್ಥವಾಗಿ ಸರ್ಪಗಳನ್ನು ಹಿಡಿಯಬೇಕೆಂದು ಮಹಾವೇಗದಿಂದ ತಿರುಗುತ್ತಿರುವಾಗ ಆತನ ಒಂದು ಸುತ್ತಿಗೆ 1000 ಸುತ್ತಿನಂತೆ ನಾನು ಅವನನ್ನು ಪ್ರದಕ್ಷಿಣ ಮಾಡಬಲ್ಲವನೆಂದು ತಿಳಿಯಿರಿ. ಸೂರ್ಯನು ಉದಯ ಪರ್ವತದಿಂದ ಹೊರಡುವಾಗಲೇ ಅವನೊಡನೆ ಹೊರಟು ಅವನಿಗೆ ಮೊದಲೇ ಅಸ್ತಗಿರಿಯನ್ನು ಸೇರಿ ಆ ಸೂರ್ಯನು ಆಕಾಶ ಮಧ್ಯದಲ್ಲಿ ಕಾಣುವಾಗಲೇ ನಾನು ಹಿಂತಿರುಗಿ ಬಂದು ಅವನನ್ನು ಎದುರುಗೊಳ್ಳಬಲ್ಲೆನು. ಆ ಸೂರ್ಯನನ್ನು ಎದುರುಗೊಂಡ ಮೇಲೆಯೂ ನಾನು ನೆಲವನ್ನು ಸೋಕಿ ವಿಶ್ರಮಿಸಿಕೊಳ್ಳದೆ ಮೊದಲಿನ ಮಹಾವೇಗದಿಂದಲೇ ತಿರುಗಿ ಮತ್ತೊಂದಾವರ್ತಿ ಸೂರ್ಯನನ್ನು ಎದುರುಗೊಳ್ಳಬಲ್ಲೆನು. ಇಷ್ಟೇ ಅಲ್ಲದೆ ಆಕಾಶದಲ್ಲಿ ಸಂಚರಿಸತಕ್ಕ ಬೇರೆ ಯಾವ ಭೂತಗಳನ್ನಾಗಲಿ ಬೇರೆ ಯಾವ ಗ್ರಹ ನಕ್ಷತ್ರಗಳನ್ನಾಗಲಿ ವೇಗದಲ್ಲಿ ನಾನು ಮೀರಿ ಹೋಗಬಲ್ಲೆನು. ಎಲೈ ವಾನರರೇ, ಈಗ ನಾನು ಆಕಾಶದಲ್ಲಿ ಹಾರುತ್ತಿರುವಾಗ ಆ ವೇಗದಿಂದಲೇ ಈ ಸಮುದ್ರವನ್ನು ಶೋಷಿಸಿ ಬಿಡುವೆನು ನೋಡಿರಿ. ಭೂಮಿಯನ್ನು ಭೇದಿಸಿ ಬಿಡುವೆನು, ಪರ್ವತಗಳನ್ನು ಚೂರ್ಣವಾಗಿ ಮಾಡುವೆನು. ನಾನು ಹಾರುವಾಗ ನನ್ನ ತೊಡೆಯ ವೇಗದಿಂದ ಈ ಸಮುದ್ರವೇ ನನ್ನ ಹಿಂದೆ ಹೊರಟು ಬರಬೇಕಾಗುವುದೆಂದು ತಿಳಿಯಿರಿ. ಈಗ ನಾನು ಸಮುದ್ರವನ್ನು ಲಂಘಿಸುವುದಕ್ಕಾಗಿ ಆಕಾಶಕ್ಕೆ ಹಾರಿದ ಕ್ಷಣವೇ ನನ್ನ ವೇಗದಿಂದ ಇಲ್ಲಿನ ಕಾಡುಗಳಲ್ಲಿರುವ ಲತೆಗಳಿಂದಲೂ ವೃಕ್ಷಗಳಿಂದಲೂ ಬಗೆ ಬಗೆಯ ಪುಷ್ಪಗಳು ನನ್ನ ಹಿಂದೆ ಸೆಳೆಯಲ್ಪಡುವುದನ್ನು ನೋಡುವಿರಿ. ಈ ಪುಷ್ಪಗಳಿಂದ ಆಕಾಶದಲ್ಲಿ ನಾನು ಹೋಗುವ ದಾರಿಯು ನಕ್ಷತ್ರಗಳಿಂದ ತುಂಬಿದ ಛಾಯಾಪಥ, ಅಂದರೆ ಸ್ವಾತಿ ನಕ್ಷತ್ರದ ಮಾರ್ಗದಂತೆ ಕಾಣುವುದನ್ನು ನೋಡಿರಿ. ಎಲೈ ವಾನರೋತ್ತಮರೇ, ನಾನು ಇಲ್ಲಿಂದ ಆಕಾಶಕ್ಕೆ ನೆಗೆಯುವುದನ್ನಾಗಲಿ ಹಾರಿ ಹೋಗುವುದನ್ನಾಗಲಿ ಸಮುದ್ರದ ಆ ದಕ್ಷಿಣ ತೀರದಲ್ಲಿ ಇಳಿಯುವುದನ್ನಾಗಲಿ ಸಮಸ್ತ ಭೂತಗಳು ಎಷ್ಟು ಆಶ್ಚರ್ಯದಿಂದ ನೋಡುವವೆಂಬುದನ್ನು ನಿಮ್ಮ ಕಣ್ಣಾರೆ ನೀವೇ ನೋಡಬಹುದು.
ಈಗ ನಾನು ಆಕಾಶದಲ್ಲಿ ಹೋಗುವಾಗ ಮಹಾಮೇಘದಂತೆ ಗಗನ ಸ್ಥಳವೆಲ್ಲವನ್ನು ವ್ಯಾಪಿಸಿ ಆ ಆಕಾಶವನ್ನೇ ನುಂಗಿಬಿಡುವಂತೆ ಕಾಣುವುದನ್ನು ನೀವೇ ನೋಡುವಿರಿ. ಹೆಚ್ಚಾಗಿ ಹೇಳಿದುದರಿಂದೇನು? ಈಗ ನಾನು ಮೇಘಗಳನ್ನೇ ಉರುಳಿಸಿ ಬಿಡುವೆನು, ಪರ್ವತಗಳನ್ನೇ ನಡುಗಿಸುವೆನು. ನಾನು ಎಚ್ಚರಿಕೆಯಿಂದ ಹಾರುವಾಗ ಈ ಸಮುದ್ರವನ್ನೇ ಕ್ಷೋಭೆ ಹೊಂದಿಸುವೆನು. ಮುಖ್ಯವಾಗಿ ನನಗಿರುವ ಶಕ್ತಿಯು ಗರುಡನೊಬ್ಬನು, ವಾಯುದೇವನೊಬ್ಬನು, ಇವರಿಬ್ಬರಿಗೆ ಹೊರತು ಬೇರೊಬ್ಬರಿಗೆ ಇಲ್ಲವು. ಮಹಾವೇಗವುಳ್ಳ ಗರುಡನನ್ನು ವಾಯುವನ್ನು ಬಿಟ್ಟರೆ ಆಕಾಶದಲ್ಲಿ ಹಾರುವ ನನ್ನನ್ನು ಹಿಂಬಾಲಿಸತಕ್ಕ ಶಕ್ತಿಯುಳ್ಳ ಭೂತವು ಈ ಪ್ರಪಂಚದಲ್ಲಿ ಬೇರೊಂದು ಇಲ್ಲವು. ಎವೆ ಮುಚ್ಚುವುದರೊಳಗಾಗಿಯೇ ನಾನು ನಿರಾಧಾರವಾದ ಈ ಆಕಾಶದಲ್ಲಿ ಮೇಘದಿಂದ ಮಿಂಚು ಬರುವಂತೆ ಹಾರಿ ಬರುವುದನ್ನು ನೋಡಿರಿ. ಪೂರ್ವದಲ್ಲಿ ತ್ರಿವಿಕ್ರಮಾವತಾರವನ್ನೆತ್ತಿದ ಮಹಾವಿಷ್ಣುವಿನ ರೂಪದಂತೆಯೇ ಈಗ ಈ ಸಮುದ್ರ ಲಂಘನ ಕಾಲದಲ್ಲಿ ನನ್ನ ರೂಪವು ಕಾಣುವುದನ್ನು ನೋಡಿರಿ. ಎಲೈ ವಾನರರೇ, ಇನ್ನು ನೀವು ಸಂತೋಷದಿಂದ ಇರಬಹುದು. ನಾನು ತಪ್ಪದೆ ಸೀತೆಯನ್ನು ನೋಡಿ ಬರುವೆನು. ನನ್ನ ಬುದ್ಧಿಯೇ ನನಗೆ ಈ ಕಾರ್ಯಸಿದ್ಧಿಯನ್ನು ಸೂಚಿಸುತ್ತಿರುವುದು. ನನ್ನ ಮನಸ್ಸಿಗೂ ದೃಢವಾದ ನಂಬಿಕೆ ಇರುವುದು. ನನ್ನ ದೇಹದಲ್ಲಿ ನಡೆಯತಕ್ಕ ಶುಭ ನಿಮಿತ್ತಗಳು ಮುಂದಿನ ಕಾರ್ಯಸಿದ್ಧಿಯನ್ನು ವ್ಯಕ್ತವಾಗಿ ಸೂಚಿಸುತ್ತಿರುವವು. ನಾನು ಸೀತೆಯನ್ನು ನೋಡಿಯೇ ಬರುವೆನು, ನೀವು ಚಿಂತಿಸಬೇಕಾದುದಿಲ್ಲ. ಎಲೈ ಕಪಿವೀರರೇ, ನೀವು 100 ಯೋಜನಗಳನ್ನು ಹೇಳಿದಿರಲ್ಲವೇ? 10,000 ಯೋಜನಗಳನ್ನಾದರೂ ನಾನು ದಾಟಬಲ್ಲೆನೆಂದು ಈಗ ನನ್ನ ಮನಸ್ಸಿಗೆ ತೋರಿರುವುದು. ನಾನು ವೇಗದಲ್ಲಿ ಗರುತ್ಮಂತನಿಗೂ ನನ್ನ ತಂದೆಯಾದ ವಾಯುದೇವನಿಗೂ ಸಾಟಿಯೆಂದು ಮೊದಲೇ ಹೇಳಿರುವೆನಲ್ಲವೇ? ವಜ್ರಹಸ್ತನಾದ ಇಂದ್ರನನ್ನಾದರೂ ಸ್ವಯಂಭುವಾದ ಬ್ರಹ್ಮನನ್ನಾದರೂ ನಾನು ನನ್ನ ಪರಾಕ್ರಮದಿಂದ ಜಯಿಸಿ ಅವರ ಕೈಯಿಂದ ಅಮೃತವನ್ನು ಕಿತ್ತು ತರಬಲ್ಲೆನು. ಇನ್ನು ಹೆಚ್ಚು ಮಾತುಗಳಿಂದೇನು? ಈಗ ರಾವಣನಿಗೂ ಸೀತೆಗೂ ವಾಸಸ್ಥಾನವಾದ ಆ ಲಂಕೆಯನ್ನೇ ಇಲ್ಲಿಗೆ ಕಿತ್ತು ತರಬೇಕೆಂಬ ಬುದ್ಧಿಯು ನನಗೆ ಹುಟ್ಟಿರುವುದು ಎಂದನು. ಹೀಗೆ ಎಣೆಯಿಲ್ಲದ ತೇಜಸ್ಸುಳ್ಳವನಾಗಿ ಗರ್ಜಿಸುತ್ತಿರುವ ವಾನರಶ್ರೇಷ್ಠನಾದ ಆ ಆಂಜನೇಯನನ್ನು ಅಲ್ಲಿದ್ದ ವಾನರರೆಲ್ಲರೂ ಪರಮಸಂತೋಷದಿಂದ ನೋಡುತ್ತಾ ಸ್ತಬ್ಧರಾಗಿ ನಿಂತಿದ್ದರು. ಸಮಸ್ತ ವಾನರ ಬಂಧುಗಳಿಗೂ ದುಃಖ ನಿವೃತ್ತಿಯಾಗುವಂತೆ ಆಂಜನೇಯನು ಹೇಳಿದ ಈ ಮಾತನ್ನು ಕೇಳಿ ಜಾಂಬವಂತನು ಪರಮಾನಂದ ಭರಿತನಾಗಿ ಆ ವಾನರೋತ್ತಮನನ್ನು ನೋಡಿ, ಎಲೈ ಮಹಾವೀರನೇ, ನೀನು ಕೇಸರಿ ಪುತ್ರನಲ್ಲವೇ? ವಾಯುದೇವನ ಕುಮಾರನಲ್ಲವೇ? ಬಾಲ್ಯದಲ್ಲಿಯೇ ಅಸಾಧ್ಯ ಸಾಹಸವನ್ನು ತೋರಿಸಿ ಹನುಮಂತನೆಂಬ ಖ್ಯಾತಿಯನ್ನು ಹೊಂದಿದವನಲ್ಲವೇ? ನಿನ್ನ ಬಂಧುಗಳಾದ ಈ ಸಮಸ್ತ ವಾನರರ ಅಪಾರ ದುಃಖವು ಇಂದಿಗೆ ನೀಗಿತು. ಎಲ್ಲರನ್ನೂ ನೀನೇ ಬದುಕಿಸಿದಂತಾಯಿತು. ಈ ವಾನರರೆಲ್ಲರೂ ಸೇರಿ ನಿನಗೆ ಮಂಗಳವನ್ನು ಕೋರುತ್ತಾ ನಿನ್ನ ಕಾರ್ಯಸಿದ್ಧಿಗಾಗಿ ಬಹಳ ಅಕ್ಕರೆಯಿಂದ ಮಂಗಳಾಶಾಸನವನ್ನು ಮಾಡುವರು. ಮಹರ್ಷಿಗಳ ಅನುಗ್ರಹ ಬಲದಿಂದಲೂ, ವೃದ್ಧರಾದ ಈ ವಾನರರ ಶ್ರೇಯ ಪ್ರಾರ್ಥನೆಯಿಂದಲೂ, ಗುರುಗಳ ಆಶೀರ್ವಾದ ಮಹಿಮೆಯಿಂದಲೂ ನೀನು ಈ ಮಹಾಸಮುದ್ರವನ್ನು ಸುಖವಾಗಿ ದಾಟಿ ಬಾ. ಎಲೈ ಆಂಜನೇಯನೇ, ನೀನು ಇಲ್ಲಿಗೆ ಸುಖವಾಗಿ ಬಂದು ಸೇರುವವರೆಗೂ ನಾವೆಲ್ಲರೂ ಒಂದೇ ಕಾಲಿನಿಂದ ನಿಂತು ನಿರೀಕ್ಷಿಸುತ್ತಿರುವೆವು. ಈಗ ಈ ಸಮಸ್ತ ವಾನರರ ಜೀವವು ನಿನ್ನ ಕೈಯಲ್ಲಿ ಅಡಗಿರುವುದು ಎಂದನು. ಆಮೇಲೆ ವಾನರ ಸಿಂಹನಾದ ಹನುಮಂತನು ಅಲ್ಲಿದ್ದ ಕಪಿಗಳೆಲ್ಲರನ್ನೂ ನೋಡಿ, ಎಲೈ ವಾನರರೇ, ನಾನು ಇಲ್ಲಿಂದ ಹಾರುವಾಗ ನನ್ನ ವೇಗವನ್ನು ಈ ಭೂಮಿಯು ತಡೆಯಲಾರದು. ಈ ಮಹೇಂದ್ರ ಪರ್ವತವಾದರೆ ಎತ್ತರವಾದ ಬಂಡೆಗಳಿಂದ ನಿಬಿಡವಾಗಿರುವುದು. ಇದರ ಶಿಖರಗಳು ದೊಡ್ಡದಾಗಿ ಸ್ಥಿರವಾಗಿರುವವು. ಆದುದರಿಂದ ಈ ಮಹೇಂದ್ರ ಪರ್ವತದ ಶಿಖರಗಳೇ ನನ್ನ ವೇಗವನ್ನು ತಡೆಯಬಲ್ಲವೆಂದು ತೋರುವುದು. ಅನೇಕ ವೃಕ್ಷಗಳಿಂದ ತುಂಬಿ ಗೈರಿಕಾದಿ ಧಾತುಗಳ ರಸದಿಂದ ಶೋಭಿತಗಳಾದ ಈ ಶಿಖರಗಳಲ್ಲಿಯೇ ನನ್ನ ವೇಗವನ್ನು ಬಿಡುವೆನು. ಇಲ್ಲಿಂದ 100 ಯೋಜನಗಳನ್ನು ಹಾರುವಾಗ ನನ್ನ ಕಾಲಿನ ತುಳಿತಕ್ಕೆ ಈ ಪರ್ವತ ಶಿಖರಗಳು ಮಾತ್ರವೇ ತಡೆಯಬಲ್ಲವು ಎಂದನು. ವಾಯುವಿನಂತೆ ಮಹಾವೇಗವುಳ್ಳವನಾಗಿಯೂ ಶತ್ರು ನಿಗ್ರಾಹಕನಾಗಿಯೂ ಇರುವ ಆಂಜನೇಯನು ಆಗಲೇ ಆ ಮಹೇಂದ್ರ ಪರ್ವತದ ಶಿಖರವನ್ನೇರಿ ಹೋದನು. ಆ ಪರ್ವತವಾದರೂ ವಿವಿಧ ವೃಕ್ಷಗಳಿಂದ ನಿಬಿಡವಾಗಿರುವುದು. ಅಲ್ಲಲ್ಲಿ ಹುಲ್ಲೆಗಳು ಹಸುರು ಹುಲ್ಲಿನ ಮೈದಾನಗಳಲ್ಲಿ ವಿನೋದದಿಂದ ವಿಹರಿಸುತ್ತಿರುವವು. ಬಳ್ಳಿಗಳು ಹೂಗಳು ತುಂಬಿ ಬೆಳೆದಿರುವವು. ಹುಲಿ ಸಿಂಹಗಳೇ ಮೊದಲಾದ ಕ್ರೂರ ಮೃಗಗಳು ಸುತ್ತಲೂ ತಿರುಗುತ್ತಿರುವವು. ಅಲ್ಲಲ್ಲಿ ಮದದಾನಗಳು ಸಂಚರಿಸುತ್ತಿರುವವು. ಮದವೇರಿದ ವನಪಕ್ಷಿಗಳು ಸುತ್ತಲೂ ಧ್ವನಿ ಮಾಡುತ್ತಿರುವವು. ಅದರ ನಾಲ್ಕು ಕಡೆಗಳಿಂದಲೂ ಗಿರಿ ನದಿ ಪ್ರವಾಹಗಳು ಸುರಿಯುತ್ತಿರುವವು. ಸುತ್ತಲೂ ದೊಡ್ಡ ದೊಡ್ಡ ಶಿಖರಗಳು ಕಾಣುತ್ತಿರುವವು. ಹೀಗೆ ದೃಢವಾಗಿಯೂ ದುರ್ಗಮವಾಗಿಯೂ ಇರುವ ಆ ಮಹೇಂದ್ರ ಪರ್ವತವನ್ನು ಮಹೇಂದ್ರ ಸಮಾನವಾದ ವೀರ್ಯವುಳ್ಳ ಆ ವಾನರ ಶ್ರೇಷ್ಠನು ಲೀಲಾಮಾತ್ರದಿಂದ ಏರಿ ಹೋದನು. ಮಹಾದೇಹವುಳ್ಳ ಆ ಹನುಮಂತನ ಕಾಲಿನ ತುಳಿತದಿಂದ ಅಷ್ಟು ದೊಡ್ಡ ಪರ್ವತವೂ ಕೂಡ ಸಿಂಹದ ಕಾಲಿನಿಂದ ಅಪ್ಪಳಿಸಲ್ಪಟ್ಟ ದೊಡ್ಡ ಮದದಾನೆಯಂತೆ ಸಡಿಲಿ ಹೋಯಿತು. ಹನುಮಂತನ ಪಾದಘಟ್ಟನದಿಂದ ಮಹಾಶಿಲೆಗಳೆಲ್ಲವೂ ಸಡಿಲಿ ಬಿದ್ದವು.
ಹನುಮಂತನ ಕಾಲೊತ್ತಿಗೆ ಆ ಪರ್ವತದೊಳಗಿನ ದ್ರವ ಜಲವು ಮೇಲೆ ಜಿನುಗಿ ಅನೇಕ ಗಿರಿ ನದಿಗಳಾಗಿ ಹೊರಡಲಾರಂಭಿಸಿತು. ಅಲ್ಲಿನ ಜಿಂಕೆ, ಆನೆ ಮುಂತಾದ ಮೃಗಗಳೆಲ್ಲವೂ ಭಯದಿಂದ ಚೆದರಿ ಪಲಾಯನ ಮಾಡುತ್ತಿದ್ದವು. ಆ ಪರ್ವತದ ಮೇಲಿನ ದೊಡ್ಡ ಮರಗಳೆಲ್ಲವೂ ಕಂಪಿಸುತ್ತಿದ್ದವು. ಅಲ್ಲಿನ ಮಧುಪಾನದಿಂದ ಕೊಬ್ಬಿ ಬೆಳೆದಿದ್ದ ನಾಗ ದಂಪತಿಗಳು, ಗಂಧರ್ವ ಮಿಥುನಗಳು, ವಿದ್ಯಾಧರ ಸಮೂಹಗಳು ಆ ಕ್ಷಣವೇ ಮೇಲೆ ಹಾರುತ್ತಿದ್ದವು. ಅಲ್ಲಿನ ಸಮಸ್ತ ಪಕ್ಷಿಗಳು ಬೆಟ್ಟದ ತಪ್ಪಲುಗಳನ್ನು ಬಿಟ್ಟು ಚದರಿದವು. ಅಲ್ಲಿನ ಮಹಾಸರ್ಪಗಳು ಭಯದಿಂದ ಬಿಲದೊಳಗೆ ಹುದುಗಿಕೊಂಡವು. ಆ ಪರ್ವತ ಶಿಖರಗಳಲ್ಲಿರುವ ದೊಡ್ಡ ಬಂಡೆಗಳೆಲ್ಲವೂ ಸಡಲಿ ಬಿದ್ದವು. ಆಂಜನೇಯನ ಕಾಲಿನ ತುಳಿತಕ್ಕೆ ಆ ಮಹಾಪರ್ವತವೇ ಸಂಪೂರ್ಣವಾಗಿ ಸಡಲಿ ಹೋಯಿತು. ಅಲ್ಲಲ್ಲಿ ಬಿಲಗಳಿಂದ ಹೊರಗೆ ತಲೆಯಿಟ್ಟಿದ್ದ ಮಹಾಸರ್ಪಗಳು ಹಾಗೆಯೇ ಭಯದಿಂದ ಬುಸುಗುಟ್ಟುತ್ತಾ ಹೆಡೆಯೆತ್ತಿ ನಿಂತಿರಲು ಆ ಪರ್ವತದ ಮೇಲೆ ಅನೇಕ ಧ್ವಜಗಳನ್ನೆತ್ತಿ ಕಟ್ಟಿದಂತೆ ಕಾಣುತ್ತಿದ್ದವು. ಅಲ್ಲಿನ ಮಹರ್ಷಿಗಳೆಲ್ಲರೂ ಭಯದಿಂದ ತಮ್ಮ ತಮ್ಮ ಆಶ್ರಮಗಳನ್ನು ಬಿಟ್ಟು ಹೋಗುತ್ತಿರಲು ಆ ಪರ್ವತವು ಮಹಾರಣ್ಯ ಮಧ್ಯದಲ್ಲಿ ತನ್ನ ಸಂಗಡಿಗರನ್ನು ಕಳೆದುಕೊಂಡು ಒಂಟಿಯಾಗಿ ಭಯದಿಂದ ತತ್ತರಿಸಿ ನಡುಗುವ ದಾರಿಗನಂತೆ ತೋರುತ್ತಿತ್ತು. ವೇಗಶಾಲಿಯಾಗಿಯೂ ಪರಂತಪನಾಗಿಯೂ ಮಹಾತ್ಮನಾಗಿಯೂ ಇರುವ ಆ ಹನುಮಂತನು ತನ್ನ ಲಂಘನ ವೇಗದಲ್ಲಿಯೇ ನೆಟ್ಟ ಮನಸ್ಸುಳ್ಳವನಾಗಿ ಆ ವಿಷಯದಲ್ಲಿ ತನ್ನ ಬುದ್ಧಿಯನ್ನು ದೃಢಪಡಿಸಿಕೊಂಡು ಆಗಲೇ ತನ್ನ ಮನಸ್ಸಿನಿಂದ ಪ್ರವೇಶಿಸಿದಷ್ಟು ಮಹೋತ್ಸಾಹದಿಂದ ಇದ್ದನು. ಇಲ್ಲಿಗೆ 67ನೆಯ ಸರ್ಗವು ಮುಗಿದುದು. ಇದರೊಂದಿಗೆ ಕಿಷ್ಕಿಂಧಾ ಕಾಂಡವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.